ಹಾಯ್ ಹಲೋ ನಮಸ್ಕಾರ, welcome to Hemabhama Kannada channel. ಇವತ್ತು ಯುಗಾದಿ ಹಬ್ಬದ ಸ್ಪೆಷಲ್ ಒಬ್ಬಟ್ಟು ಮತ್ತು ಒಬ್ಬಟ್ಟು ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ಹ್ಯಾಪಿ ನ್ಯೂ ಇಯರ್. ಮೊದಲಿಗೆ ನಾನು ಒಲೆ ಮೇಲೆ ಒಂದು ತಪ್ಪಲೆಯನ್ನು ಇಟ್ಟು ನಾಲ್ಕು ಲೀಟ್ರ್ ಆಗುವಷ್ಟು ನೀರನ್ನು ಹಾಕಿ, ಸ್ವಲ್ಪ ಬಿಸಿ ಆದಮೇಲೆ ಅರ್ಧ ಕೆ ಜಿ ಆಗುವಷ್ಟು ತೊಗರಿಬೇಳೆಯನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಇದನ್ನು ಅವಾಗವಾಗ ನೋಡ್ಕೊತಾ ಇರಬೇಕು. ತುಂಬ ನುಣ್ಣಗೆ ಬೇಯಿಸಿದ್ರೆ ಅದು ಒಬ್ಬಟ್ಟಿಗೆ ಚೆನ್ನಾಗಿರಲ್ಲ. ನೋಡಿ, ಬೆಂದಾದಮೇಲೆ ನಾನು ಈ ರೀತಿ ಬಸ್ಕೋತಾ ಇದ್ದೀನಿ. ಬಸ್ಕೊಂಡ್ಬಿಟ್ಟು ನಾವು ಎತ್ತಿಟ್ಕೋಬೇಕು. ಆ ನೀರನ್ನು ಹಾಗೆ ಎತ್ತಿಟ್ಕೊಬೇಕು, ಸಾಂಬಾರಿಗೆ ಬೇಕಾಗುತ್ತೆ ಅದು. ನೆಕ್ಸ್ಟು ಇಲ್ಲಿ ಎರಡು ತೆಂಗಿನಕಾಯನ್ನು ನಾನು ತುರಿದ್ಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದನ್ನು ಹುರ್ಕೊಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹಸಿ ವಾಸನೆ ಹೋಗೋ ಥರ ಕೈ ಬಿಡ್ದಂಗೆ ಹುರ್ಕೋಬೇಕು, ಇಲ್ಲಾಂದರೆ ಅದು ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ನೋಡಿ, ನಾನು ಒಂದು ಸ್ವಲ್ಪ ಕೆಂಪು ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಂಡು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಅದಾದಮೇಲೆ ಅರ್ಧ ಕೆ ಜಿ ಬೆಲ್ಲವನ್ನು ಚ ತೊಗೊಂಡು ಕುಟ್ಕೋಬೇಕು. ನಾನಿಲ್ಲಿ ಕವರಲ್ಲಿ ಹಾಕ್ಕೊಂಡು ಕುಟ್ಕೋತಾ ಇದ್ದೀವಿ. ನೀವು ಬೇಕಂದರೆ ಅಲ್ಲಿಗೆ ಮೇಲೆ ಹಾಕ್ಕೊಂಡು ಬೇಕಾದರೆ ಕುಟ್ಕೊಬೇಕು, ಕುಟ್ಕೋಬೋದು. ನೀವು ಇದನ್ನು ಸಣ್ಣಗೆ ಕುಟ್ಕೊಳ್ಳೋದಂದರೆ ರುಬ್ಬಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಈಸಿ ಆಗುತ್ತೆ. ಹಾಗಾಗಿ ನಾನು ಸಣ್ಣಗೆ ಕಟ್ ಕುಟ್ಕೊಂಡು ಒಂದು ಬಟ್ಲಿಗೆ ಹಾಕಿ ಎತ್ತಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಬಿಸಿ ಮಾಡಿರೋ ತೆಂಗಿನಕಾಯಿ ಮತ್ತು ಬೇಯಿಸಿರೋ ತೊಗರಿಬೇಳೆ ಹಾಗೆ ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಆ ಬೇಳೆನ ಯಾಕೆ ಎತ್ತಿಟ್ಕೊಂಡೆ ಅಂದರೆ ಸಾಂಬಾರಿಗೆ ಸ್ವಲ್ಪ ಬೇಕಾಗುತ್ತೆ, ಅದಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಮತ್ತು ತೆಂಗಿನಕಾಯಿ ಮತ್ತು ತೊಗರಿಬೇಳೆ ಎಲ್ಲ ಮೂರೂ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮಗೆ ರುಬ್ಬಕ್ಕೂ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಾಲ್ಕು ಏಲಕ್ಕಿನ ಬಿಡಿಸ್ಬಿಟ್ಟು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೆಕ್ಸ್ಟು ನಾವು ಕಲ್ಲನ್ನು ತೊಳ್ಕೊಬೇಕು. ಯಾಕಂತೇಳಿದ್ರೆ ಇವತ್ತು ನಾವು ಕಲ್ಲಲ್ಲಿ ರುಬ್ಬೋದ್ರಿಂದ ಕಲ್ಲನ್ನು ನೀಟಾಗಿ ಒರೆಸ್ಬಿಟ್ಟು ನೀರು ಹಾಕಿ ತೊಳ್ಕೊತಾ ಇದ್ದೀನಿ. ಇದಾದಮೇಲೆ ಮಿಕ್ಸ್ ಮಾಡಿರುವಂಥ ಮಿಶ್ರಣನ ಕಲ್ಲಲ್ಲಿ ಹಾಕಿ ರುಬ್ ರುಬ್ಕೊಬೇಕು. ಕಲ್ಲಲ್ಲಿ ರುಬ್ಬೋದ್ರಿಂದ ತುಂಬ ಟೇಸ್ಟಾಗೂ ಬರುತ್ತೆ ಮತ್ತು ನುಣ್ಣಗೂ ಕೂಡ ನಾವು ರುಬ್ಬಬಹುದು. ಈ ಥರ ಹಳ್ಳಿ ಸ್ಟೈಲಲ್ಲಿ ಮಾಡೋದ್ರಿಂದ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರ್ಯಾರೆಲ್ಲ ಕಲ್ಲಲ್ಲಿ ರುಬ್ತೀರ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾವಿವತ್ತು ಒಲೇಲಿ ಮಾಡ್ತಿರೋದ್ರಿಂದ ಒಬ್ಬಟ್ಟು ಕೂಡ ಅಷ್ಟೇ ತುಂಬ ಟೇಸ್ಟಾಗಿ ಬರುತ್ತೆ. ನೋಡಿ, ರುಬ್ಬಿದ್ದೀನಿ. ಇವಾಗ ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ ಇದು. ಅದಕ್ಕೆ ಇದನ್ನು ಎತ್ತಿಟ್ಕೋತಾ ಇದ್ದೀನಿ. ಹೀಗೆ ಎಲ್ಲ ಮಿಶ್ರಣನ ನಾವು ಕಲ್ಲಲ್ಲಿ ರುಬ್ಬಿ ಎತ್ತಿಟ್ಕೊಬೇಕು.
ಅದಾದಮೇಲೆ ನಾವು ಮೊದಲಿಗೆ ಮೈದಾ ಹಿಟ್ಟನ್ನು ಕಲಿಸ್ಬಿಟ್ಟು ಎತ್ತಿಟ್ಕೊಂಡಿದ್ವಿ ಒಂದೆರಡು ಅವರು. ಇವಾಗ ಮೊದಲು ನೋಡಿ ಮತ್ತೆ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಇದನ್ನು ನೆನೆಸಿದಷ್ಟು ಒಬ್ಬಟ್ಟು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಒಂದು ಸ್ವಲ್ಪ ಮೈದಾವನ್ನು ತಗೊಂಡು ಅದಕ್ಕೆ ಒಂದು ಉಂಡೆ ಆಗುವಷ್ಟು ಹೂರಣನ ತಗೊಂಡು ಅದರಲ್ಲಿಕ್ಕಿ ನೀಟಾಗಿ ಒಂದು ಸ್ವಲ್ಪನೂ ಗ್ಯಾಪ್ ಇಲ್ದಿರಂಗೆ ನೀಟಾಗಿ ಪ್ಯಾಕ್ ಮಾಡ್ಕೋಬೇಕು. ಪ್ಯಾಕ್ ಮಾಡಿಕೊಂಡು ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಆಯಿಲನ್ನು ಹಾಕ್ಕೊಂಡು ಈ ಥರ ತೆಳ್ಳಗೆ ತಟ್ಕೊಬೇಕು. ಅದಾದಮೇಲೆ ಒಲೆ ಮೇಲೆ ಒಂದು ಹಂಚನ್ನು ಇಟ್ಟು ಅದು ಕಾದಾದಮೇಲೆ ಒಂದು ಸ್ಪೂನ್ ಆಯಿಲನ್ನು ಹಾಕಿ ನಾನು ಬೇಯಿಸ್ಕೊತಾ ಇದ್ದೀನಿ. ಒಲೇಲಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೀವು ಯಾರ್ಯಾರೆಲ್ಲ ಇನ್ನೂ ಒಲೆಯಲ್ಲೇ ಅಡುಗೆ ಮಾಡ್ಕೊಂಡು ತಿಂತೀರಾ ಅವ್ರು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಒಂದು ಸ್ಪೂನ್ ಆಯಿಲ್ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಒಬ್ಬಟ್ಟನ್ನು ಹಾಕಿ ಬೇಯಿಸೋದಷ್ಟೇ. ಇದು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ನೀಟಾಗಿ ಬೇಯುತ್ತೆ. ಸೀದೋಗ್ದಂಗೆ ನೀಟಾಗಿ ಹಿಂಗೆ ಬೇಯಿಸಬೇಕು. ನೋಡಿ ಎಷ್ಟು ನೀಟಾಗಿ ಬೆಂದಿದೆ. ಇದನ್ನು ತಿರುವಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸಬೇಕು. ಇದಾದಮೇಲೆ ಒಬ್ಬಟ್ಟು ರೆಡಿನೇ ಆಗೋಯಿತು. ನೀವೆಲ್ಲ ಹಬ್ಬಕ್ಕೆ ಏನೇನು ಸ್ಪೆಷಲ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಒಬ್ಬಟ್ಟು ರೆಡಿ ಆಯಿತು. ನೆಕ್ಸ್ಟು ಒಬ್ಬಟ್ಟು ಸಾಂಬಾರು ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಮತ್ತು ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಒಂದು ಒಂದು ಟೊಮೊಟೊ ಎಲ್ಲ ಹಾಕ್ಕೊಂಡು ಎಲ್ಲ ತೊಗೋಬೇಕು. ಅದಾದಮೇಲೆ ಫಸ್ಟಿಗೆ ಒಣಮೆಣ್ಸಿನ್ಕಾಯಿನ ನಾವು ನೀಟಾಗಿ ಹುರಿಬೇಕು. ಇದನ್ನು ಲೋ ಫ್ಲೇಮಲ್ಲಿ ಹುರಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಲೋ ಫ್ಲೇಮಲ್ಲಿ ಹುರ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಮತ್ತೆ ನಾನು ಕಲ್ಲನ್ನು ಹೂರ್ಣ ತೊ ಮಾಡಿರೋ ಕಲ್ಲನ್ನು ನಾನು ತೊಳೆದಿಲ್ಲ, ಅದೇ ಕಲ್ಲಿಗೆ ಹಾಕಿ ರುಬ್ತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಸ್ವೀಟ್ ಇರೋದ್ರಿಂದ ಸಾಂಬಾರು ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಆಗಲೇ ಎತ್ತಿಟ್ಕೊಂಡಿದ್ದೀವಲ್ಲ ಆ ಬೇಳೆನೂ ಹಾಕಿ ಮತ್ತು ಈ ಸುಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸಿಪ್ಪೆನ ಸುಲ್ತಿ ಇದರ ಚೆನ್ನಾಗಿ ರುಬ್ಕೋತಾ ಇದ್ದೀವಿ. ಕಲ್ಲಲ್ಲಿ ರುಬ್ಬೋದ್ರಿಂದ ತುಂಬ ಸ್ಮೂತಾಗೂ ಬರುತ್ತೆ ಮತ್ತು ಚೆನ್ನಾಗೂ ಬರುತ್ತೆ. ನಮಗೆ ಎಷ್ಟು ಸ್ಮೂತ್ ಬೇಕೋ ಅಷ್ಟು ನುಣ್ಣಗೆ ನಾವು ರುಬ್ಕೊಬೋದು. ಜಾರಲ್ಲೂ ಕೂಡ ಒಂದೊಂದು ಸಲ ಮಿಕ್ಸಿ ಜಾರಲ್ಲೂ ಕೂಡ ಇಷ್ಟು ನೀಟಾಗಿ ರುಬ್ಬಲ್ಲ ಅಂತ ಅನಿಸುತ್ತೆ. ನೋಡಿ, ಇವಾಗ ಇದು ಆಗಿದೆ. ಇದನ್ನು ಎತ್ಕೊಂಡು ಇವಾಗ ನಾವು ಒಗ್ಗರಣೆಯನ್ನು ಮಾಡೋಣ. ಒಗ್ಗರಣೆ ಮಾಡೋಕ್ಕೆ ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ ಮತ್ತು ಚಚ್ಚಿರೋ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಒಲೆ ಮೇಲೆ ಒಂದು ತಪ್ಪಲೆ ಇಕ್ಕಿ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲನ್ನು ಹಾಕಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯನ್ನು ಹಾಕಿದ್ದೀನಿ. ಮತ್ತು ಕಲ್ಲು ತೊಳೆದಿರೋ ನೀರನ್ನು ಹಾಕ್ಕೊಂಡು ಅದಾದಮೇಲೆ ಖಾರವನ್ನು ಹಾಕಿ, ಆಗಲೇ ಬೇಳೆಯನ್ನು ಬಸ್ಕೊಂಡು ಎತ್ತಿಟ್ಕೊಂಡಿದ್ವಲ್ಲ ಆ ನೀರನ್ನು ಹಾಕಿ ಸ್ವಲ್ಪ ಮಳ್ಳಿಸೋದಷ್ಟೇ, ಸಾಂಬಾರು ರೆಡಿನೇ ಆಗೋಗುತ್ತೆ. ಮತ್ತು ಟೇಸ್ಟಿಗೆ ತಕ್ಕ ಸ್ವಲ್ಪ ಉಪ್ಪನ್ನು ನೀವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದು ಮಳ್ತಾ ಇದೆ ಇದು. ಇವಾಗ ನೋಡಿ ಇದು ರಸಮ್ ರೆಡಿನೇ ಆಗಿದೆ. ಒಲೆಯಲ್ಲಿ ಮಾಡೋದ್ರಿಂದ ಒಬ್ಬಟ್ಟು ಅಷ್ಟೇ, ಒಬ್ಬಟ್ಟು ಸಾಂಬಾರು ಅಷ್ಟೇ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದಾದಮೇಲೆ ನೋಡಿ ನಾನು ಎಲೆ ಮೇಲೆ ಬಡಿಸಿ ತೋರಿಸ್ತಾ ಇದ್ದೀನಿ. ಒಬ್ಬಟ್ಟು, ಅನ್ನ, ರಸ ಮತ್ತು ಹೆಸರುಬೇಳೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.